ನಮಸ್ತೆ ಎಲ್ರಿಗೂ, welcome back to Sweet and Spicy Recipes. ಈ ವಿಡಿಯೋದಲ್ಲಿ ಹೆಲ್ದಿಯಾಗಿರುವಂಥ ರಾಗಿ ಬಿಸ್ಕೆಟನ್ನು ಮನೆಯಲ್ಲೇ ಸುಲಭವಾಗಿ ಹೇಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ಸಕ್ಕರೆ, ಮೈದಾ ಮತ್ತು ಓವನ್ ಇಲ್ಲದೇನೆ ಯಾರು ಬೇಕಾದರೂ ಈ ಬಿಸ್ಕೆಟನ್ನು ಸುಲಭವಾಗಿ ಮಾಡ್ಬೋದು. ಮೊದಲಿಗೆ ನಾನು ಒಂದು ಮಿಕ್ಸಿಂಗ್ ಬೌಲಿಗೆ ನೂರ ಐವತ್ತು ಗ್ರಾಮ್ ಮೆಷರಿಂಗ್ ಕಪ್ನಲ್ಲಿ ಅರ್ಧ ಕಪ್ನಷ್ಟು ಬೆಣ್ಣೆಯನ್ನು ಕರಗಿಸಿ ತಗೊಂಡಿದ್ದೀನಿ. ಅದನ್ನು ಮೊದಲಿಗೆ ಹಾಕ್ಕೊಳ್ಬೇಕು. ನೀವು ಬೆಣ್ಣೆ ಬದಲು ಎಣ್ಣೆ ಅಥವಾ ತುಪ್ಪವನ್ನು ಕೂಡ ಉಪಯೋಗಿಸ್ಕೊಳ್ಬೋದು. ಮತ್ತು ನಾನಿಲ್ಲಿ ಸಾಲ್ಟೆಡ್ ಬಟರ್ ಯೂಸ್ ಮಾಡಿದ್ದೀನಿ. ನೀವು ಬೆಣ್ಣೆ ಹಾಕಿದ ನಂತರ ಅದೇ ಕಪ್ನಲ್ಲಿ ಅರ್ಧ ಕಪ್ನಷ್ಟು ಬೆಲ್ಲದ ಪೌಡರ್ ಹಾಕ್ತಾಯಿದ್ದೀನಿ. ಬೆಲ್ಲದ ಬದಲು ಸಕ್ಕರೆ ಉಪಯೋಗಿಸುವವರು ಸಕ್ಕರೆ ಕೂಡ ಹಾಕ್ಕೊಳ್ಬೋದು. ಈಗ ಇದನ್ನು ಚೆನ್ನಾಗಿ ಎರಡರಿಂದ ಮೂರು ನಿಮಿಷ ತನಕ ಮಿಕ್ಸ್ ಮಾಡ್ಕೊಳ್ಬೇಕು. ಬೆಣ್ಣೆ ಪೂರ್ತಿಯಾಗಿ ಕರಗಬೇಕು ಬೆಲ್ಲದ ಜೊತೆ. ನೋಡಿ, ಬೆಣ್ಣೆ ಪೂರ್ತಿಯಾಗಿ ಕರಗಿ ನೀರಾದ ನಂತರ ಅದೇ ಕಪ್ ಅಳತೆಯಲ್ಲಿ ಒಂದು ಕಪ್ನಷ್ಟು ರಾಗಿ ಹಿಟ್ಟನ್ನು ನಾನು ಜರಡಿ ಹಿಡಿತಾ ಇದ್ದೀನಿ. ಯಾಕಂದರೆ ಬಿಸ್ಕೆಟ್ ಮಾಡಬೇಕಾದ್ರೆ ಯಾವುದೇ ಗಂಟುಗಳಿರಬಾರ್ದು, ಅದಕ್ಕೋಸ್ಕರ. ನಂತರ ಕಾಲು ಕಪ್ನಷ್ಟು ಗೋಧಿ ಹಿಟ್ಟು ಸೇರಿಸ್ಕೊಳ್ಬೇಕು. ಅದರ ಜೊತೆ ಕಾಲು ಸ್ಪೂನಷ್ಟು ಬೇಕಿಂಗ್ ಪೌಡರ್ ಹಾಕ್ಕೊಳ್ಳಿ. ನೀವೇನಾದರೂ ಸಪ್ಪೆ ಬೆಣ್ಣೆ ಯೂಸ್ ಮಾಡಿದರೆ ಒಂದು ಚಿಟಿಕೆಯಷ್ಟು ಇವಾಗ ಉಪ್ಪು ಸೇರಿಸ್ಕೊಳ್ಬೇಕಾಗ್ತದೆ. ನಾನು ಸಾಲ್ಟೆಡ್ ಬಟರ್ ಯೂಸ್ ಮಾಡಿರೋದ್ರಿಂದ ಉಪ್ಪು ಸೇರಿಸ್ತಾ ಇಲ್ಲ. ನೋಡಿ, ಜರಡಿ ಹಿಡಿದ ನಂತರ ಎರಡರಿಂದ ಮೂರು ಸ್ಪೂನಷ್ಟು ಗೋಡಂಬಿಯನ್ನು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ತುಪ್ಪ ಹಾಕಿ ರೋಸ್ಟ್ ಮಾಡಿದ್ದೀನಿ. ಮತ್ತು ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಳ್ಬೇಕು. ನೀವು ಇದ್ರ ಜೊತೆ ಬೇರೆ ಡ್ರೈ ನಟ್ಸ್, ಬಾದಾಮಿ, ಪಿಸ್ತಾ ಅದನ್ನೆಲ್ಲ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಳ್ಬೋದು. ಈಗ ಒಂದು ಸಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೆಣ್ಣೆಯಲ್ಲೇ ಇದು ಮಿಕ್ಸ್ ಆಗಬೇಕು. ಒಂದು ವೇಳೆ ಬೆಣ್ಣೆ ಸಾಕಾಗಿಲ್ಲ, ಕಡಿಮೆ ಅಂತ ಅನಿಸಿದರೆ ಕುದಿಸಿ ಹಾರಿಸಿರುವಂಥ ಹಾಲನ್ನು ಸ್ವಲ್ಪ ಸ್ವಲ್ಪವೇ ಹಾಕಿ ಸೇರಿಸ್ಕೊಳ್ಬೇಕಾಗ್ತದೆ. ನೋಡಿಕೊಂಡು ಹಾಲು ಸೇರಿಸ್ಕೊಳ್ಳಿ. ಸಾಫ್ಟಾದ ಹಿಟ್ಟು ಕಲಿಸ್ಕೊಳ್ಬೇಕು. ಚಪಾತಿ ಹಿಟ್ಟು ಇದೆ ಅಲ್ವಾ, ಅದೇ ಹದಕ್ಕೆ ಕಲಿಸ್ಕೊಳ್ಳಿ. ನೋಡಿ, ನಾನು ಸ್ವಲ್ಪ ಸ್ವಲ್ಪವೇ ಹಾಲು ಹಾಕಿ ಕಲಿಸ್ತಾ ಇದ್ದೀನಿ. ನೀವು ಹಾಲಿನ ಬದಲು ನೀರನ್ನು ಹಾಕಿ ಕೂಡ ಮಿಕ್ಸ್ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಟೇಸ್ಟ್ ಜಾಸ್ತಿಯಾಗಿರಲಿ ಅಂತ ಹಾಲು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಹಿಟ್ಟು ಕಲಿಸ್ಕೊಳ್ಬೇಕು. ಚಪಾತಿ ಹಿಟ್ಟೆಲ್ಲ ಕಲಿಸ್ಕೊಳ್ತೀವಲ್ಲ ಅದೇ ಥರ. ಈಗ ಇಷ್ಟು ಕಲಸಿದ ನಂತರ ಇದನ್ನು ಹತ್ತು ನಿಮಿಷ ತನಕ ಹಾಗೆ ಇಡಬೇಕಾಗ್ತದೆ. ಅಷ್ಟರಲ್ಲಿ ನಾವೊಂದು ದಪ್ಪ ತಳದ ಕಡಾಯಿಯನ್ನು ಪ್ರೀ ಹೀಟ್ ಮಾಡಬೇಕು. ಹತ್ತು ನಿಮಿಷ ಮುಂಚೆನೇ ನಾವು ಬಿಸಿಗಿಡಬೇಕು. ನೀವು ಕಡಾಯಿಯ ಬದಲು ಕುಕ್ಕರನ್ನು ಕೂಡ ಯೂಸ್ ಮಾಡ್ಬೋದು. ಬಟ್ ಅದರ ಲಿಡ್ ಹಾಕಬೇಕಾದ್ರೆ ಗ್ಯಾಸ್ಕೆಟನ್ನು ತೆಗಿಬೇಕಾಗ್ತದೆ. ನಂತರ ಒಂದು ಪ್ಲೇಟಿಗೆ ಎಣ್ಣೆ ಅಥವಾ ತುಪ್ಪ ಹಚ್ಚಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಬಿಸ್ಕಿಟ್ ರೆಡಿ ಮಾಡಿ ಇದರಲ್ಲಿ ಇಡಬೇಕಾಗ್ತದೆ.
ನೋಡಿ, ಅದೆಲ್ಲ ರೆಡಿ ಮಾಡುವಷ್ಟರಲ್ಲಿ ಹಿಟ್ಟು ಕಲಸಿ ಹತ್ತು ನಿಮಿಷ ಆಗಿದೆ. ನೋಡಿ, ಒಂದ್ಸಲ ಈ ರೀತಿ ನಾದಿಕೊಳ್ಬೇಕು. ಇದು ರಾಗಿಯ ಹಸಿ ಹಿಟ್ಟು ಹಾಕಿ ಮಾಡಿರೋದ್ರಿಂದ ಗೋಧಿ ಹಿಟ್ಟಿನ ಥರ ಜಾಸ್ತಿ ಅಂಟು ಇರೋದಿಲ್ಲ. ನೋಡಿ, ಇಷ್ಟು ಕಲಸಿದ ನಂತರ ಯಾವುದಾದ್ರೂ ಒಂದು ಸ್ಪೂನ್ ತಗೊಂಡು ಅದರಲ್ಲಿ ಈ ರೀತಿ ಹಿಟ್ಟು ಹಾಕಿ ಬಿಸ್ಕಿಟ್ ಶೇಪ್ ಮಾಡಬೇಕು. ಯಾಕಂದರೆ ಒಂದೇ ರೀತಿ ಸೈಜ್ ಬರಬೇಕಂದ್ರೆ ಈ ರೀತಿ ಮಾಡಿದರೆ ನಮಗೆ ಈಸಿ ಆಗುತ್ತೆ. ನಂತರ ನೋಡಿ, ಈ ರೀತಿ ಎರಡು ಅಂಗೈಯ ಮಧ್ಯೆ ಇಟ್ಟು ಸ್ವಲ್ಪ ಹೀಗೆ ಒತ್ತಬೇಕು ಬಿಸ್ಕಿಟ್ನ ಶೇಪಿಗೆ. ಬಿಸ್ಕಿಟ್ ಎಷ್ಟು ದಪ್ಪ ಇರುತ್ತೋ ಅಷ್ಟು ದಪ್ಪಕ್ಕೆ ನಾವು ರೆಡಿ ಮಾಡ್ಕೊಳ್ಬೇಕು. ನಂತರ ಒಂದು ಚಾಕುವಿನ ಹಿಂದ್ಗಡೆಯಿಂದ ನೋಡಿ ಈ ರೀತಿ ಗೆರೆ ಹಾಕ್ತಾ ಹೋಗಿ ನಿಮಗೆ ಒಂದು ಡಿಸೈನ್ ಥರ ಆಗುತ್ತೆ. ನಿಮಗೆ ಬೇಕಾದ ಡಿಸೈನ್ ಮಾಡ್ಕೊಳ್ಬೋದು. ನೋಡಿ, ಈ ಥರ ಇದೇ ಥರ ಎಲ್ಲ ಬಿಸ್ಕಿಟನ್ನು ನಾವು ರೆಡಿ ಮಾಡಿ ಮೊದಲೇ ಇಟ್ಕೊಳ್ಬೇಕು. ನೋಡಿ, ನಾವು ಸ್ವಲ್ಪ ಸ್ವಲ್ಪ ಬಿಸ್ಕಿಟನ್ನೇ ಸ್ಟೀಮ್ ಮಾಡಬೇಕಾಗ್ತದೆ. ಅದಕ್ಕೆ ಸ್ವಲ್ಪ ಬಿಸ್ಕಿಟನ್ನು ನಾನು ರೆಡಿ ಮಾಡಿ ಎಣ್ಣೆ ಹಚ್ಚಿಟ್ಟಿರುವಂಥ ಪ್ಲೇಟಲ್ಲಿ ಇಷ್ಟು ಡಿಸ್ಟೆನ್ಸಲ್ಲಿ ಇಡಬೇಕಾಗ್ತದೆ. ಈಗ ಬಿಸಿಯಾಗಿರುವಂಥ ಕಡಾಯಿಯೊಳಗೆ ಇಡ್ತಾ ಇದ್ದೀನಿ. ನಂತರ ಪೂರ್ತಿಯಾಗಿ ಕವರ್ ಆಗೋ ಥರ ಮುಚ್ಚಳ ಮುಚ್ಚಿ ಅದರ ಮೇಲೆ ಯಾವುದಾದ್ರೂ ಒಂದು ಭಾರದ ವಸ್ತು ಇಡಿ, ಯಾಕಂದರೆ ಗ್ಯಾಪ್ ಇರಬಾರ್ದು ಅದರ ಮಧ್ಯ. ಇದೀಗ ಕಡಿಮೆ ಉರಿಯಲ್ಲೇ ಇಪ್ಪತ್ತೈದು ನಿಮಿಷ ತನಕ ಸ್ಟೀಮ್ ಆಗಬೇಕು. ನೋಡಿ, ಸರಿಯಾಗಿ ಇಪ್ಪತ್ತೈದು ನಿಮಿಷ ಆದ ನಂತರ ನಾನು ಸ್ಟವ್ ಆಫ್ ಮಾಡಿ ಒಂದೆರಡು ನಿಮಿಷ ಬಿಟ್ಟ ನಂತರ ನಾನು ಲಿಡ್ ತೆಗಿತಾ ಇದ್ದೀನಿ. ಇದೀಗ ಹೊರಗೆ ತೆಗೆದು ಪೂರ್ತಿಯಾಗಿ ತಣಿಬೇಕು. ತಣಿದ್ರೆ ಮಾತ್ರ ನಮಗೆ ಪ್ಲೇಟಿಂದ ತೆಗಿಲಿಕ್ಕೆ ಈಸಿ ಆಗುತ್ತೆ. ಇದನ್ನು ನೀವು ತೆಗೆದ ತಕ್ಷಣ ಮುಟ್ಟಿದರೆ ಈ ಬಿಸ್ಕಿಟ್ ಸ್ವಲ್ಪ ಸಾಫ್ಟ್ ಅಂತ ಅನ್ನಿಸ್ಬೋದು, ಬಟ್ ಪೂರ್ತಿಯಾಗಿ ತಣಿಬೇಕು. ತಣಿದ್ರೆ ಮಾತ್ರ ಕ್ರಿಸ್ಪಿಯಾಗಿರೋದು. ಪೂರ್ತಿಯಾಗಿ ತಣದಿದೆ. ತಣದ ನಂತರ ನಮಗೆ ತೆಗಿಲಿಕ್ಕೆ ಈಸಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಹೆಲ್ದಿಯಾಗಿರುವಂಥ ರಾಗಿ ಬಿಸ್ಕೆಟ್ ರೆಡಿಯಾಗಿದೆ. ಸಕ್ಕರೆ, ಮೈದಾ, ಓವನ್ ಯಾವುದು ಇಲ್ಲದೇ ಎಷ್ಟು ಈಸಿಯಾಗಿ ಮನೆಯಲ್ಲಿ ಮಾಡ್ಬೋದು ಅಂತ ನೋಡಿ. ಅದೇ ರೀತಿ ಇನ್ನೊಂದು ಬ್ಯಾಚ್ ಬಿಸ್ಕೆಟ್ ಕೂಡ ನಾನು ರೆಡಿ ಮಾಡಿದ್ದೀನಿ. ಹೆಲ್ದಿಯಾಗಿರುವಂಥ ಈ ಬಿಸ್ಕೆಟ್ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಒಂದು ಲೈಕ್ ಕೊಡಿ, ಆದಷ್ಟು ಈ ರೆಸಿಪಿಯನ್ನು ಶೇರ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ಈ ರೆಸಿಪಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ರೆಸಿಪಿ ಜೊತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thanks for watching.